ಎಲ್ಲರಿಗೂ ನಮಸ್ಕಾರ. ನಾನು doctor Sharada Satish, T S S ಆಸ್ಪತ್ರೆಯಲ್ಲಿ ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರಾಗಿ ಕಳೆದ ಹತ್ತು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತಿನ ದಿವಸ ನಾನು ನಿಮ್ಮ ಹತ್ರ ಮಾತಾಡ್ತಾ ಇರೋ ವಿಷಯ ಏನಂದರೆ ಕಾಸ್ಮೆಟಿಕ್ ಗೈನಕಾಲಜಿ. ನಾವು ನಮ್ಮ ಆಸ್ಪತ್ರೆಯಲ್ಲಿ ಒಂದು ಹೊಸದೊಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಎಲ್ಲೋ ಮೆಟ್ರೋ ಸಿಟಿ ಮೆಟ್ರೋ ಸಿಟಿಗಳಲ್ಲಿ ಈಗಾಗಲೇ ನಾವು ಕಾಸ್ಮೆಟಿಕ್ ಗೈನಕಾಲಜಿ ತುಂಬ ಅಡ್ವಾನ್ಸ್ ಆಗಿ ನಡೀತಾ ಇದೆ. ಆ ಒಂದು ಬ್ರಾಂಚನ್ನು ನಮ್ಮ ಶಿರಸಿಯ T S S ಆಸ್ಪತ್ರೆಯಲ್ಲಿ ತರುವ ಪ್ರಯತ್ನ ಮಾಡಲಾಗ್ತಾ ಇದೆ. ಅತಿ ಶೀಘ್ರದಲ್ಲಿ ನಾವು ಒಂದು ಕಾಸ್ಮೆಟಿಕ್ ಗೈನಕಾಲಜಿ ವಿಭಾಗವನ್ನು ನಮ್ಮ ಆಸ್ಪತ್ರೆಯಲ್ಲಿ ಪ್ರಾರಂಭಿಸ್ತಾ ಇದ್ದೇವೆ. ಇದು ಕಾಸ್ಮೆಟಿಕ್ ಗೈನಕಾಲಜಿ ಅನ್ನೋದು ನ್ಯೂ ಕಾನ್ಸೆಪ್ಟು. ಇದರ ಬಗ್ಗೆ ಜನರಿಗೆ ತಿಳಿಸುವ ಪ್ರಯತ್ನ ಇದಾಗಿದೆ. ಸೊ ಹಾಗಾದರೆ ಕಾಸ್ಮೆಟಿಕ್ ಗೈನಕಾಲಜಿ ಅಂದ್ರೇನು? ಕಾಸ್ಮೆಟಿಕ್ ಗೈನಕಾಲಜಿ ಆ ವರ್ಡ್ ಕೇಳಿದ ತಕ್ಷಣವೇ ಎಲ್ಲರಿಗೂ ಅನಿಸುತ್ತೆ ಇದು ಸಮಥಿಂಗ್ ರಿಲೇಟೆಡ್ ಟು ಬ್ಯೂಟಿ. ಹೌದು, ಆದರೆ ಬ್ಯೂಟಿ ಯಾವ beauty? It is the intimate beauty. That means it is external beauty ಬಗ್ಗೆ ನಾವು ಮಾತಾಡ್ತಾ ಇಲ್ಲ, ಇಂಟರ್ನಲ್ ಬ್ಯೂಟಿ ಬಗ್ಗೆ. ಹಾಗಂದ್ರೆ ಏನು ಅಂದರೆ, ನಾವು ದೈಹಿಕವಾಗಿ ಎಷ್ಟು ಸೌಂದರ್ಯದ ಬಗ್ಗೆ ಗಮನ ಕೊಡ್ತೀವೋ ಹಾಗೆ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಕೂಡ ಇಂಟಿಮೇಟ್ ಹೆಲ್ತ್ ಬಗ್ಗೆನೂ ಕೂಡ ಅಷ್ಟೇ ಕಾಳಜಿ ತಗೋಬೇಕು ಅನ್ನೋದು ಇಲ್ಲಿಯ ಉದ್ದೇಶ. ಸೊ ಯಾರಿಗೆಲ್ಲ ಇದು ಅವಶ್ಯಕತೆ ಇದೆ? ಹಾಗಾದರೆ ಕಾಸ್ಮೆಟಿಕ್ ಗೈನಕಾಲಜಿ ಅನ್ನೋದು ಹೆಣ್ಣು ಮಕ್ಕಳಿಗೆ ಗರ್ಭಿಣಿ ಆದಾಗ ಮತ್ತು ಪ್ರಸವದ ನಂತರ, ಅಂದರೆ ಡೆಲಿವರಿ ಆದ ನಂತರ, ಮತ್ತು ವಯಸ್ಸಿಗೆ ವಯಸ್ಸಿನಿಂದ ಬರ್ತಕ್ಕಂಥ ಸಹಜ ಪ್ರ ಪ್ರಾಬ್ಲಮ್ಸ್ಗಳು, ಅಂದರೆ ಪೋಸ್ಟ್ ಮೆನಪಾಸಲ್ ಪ್ರಾಬ್ಲಮ್ಗಳು, ಅಂದರೆ ಎಷ್ಟೊಂದು ನಮ್ಮ ತಾಯಂದಿರು ತುಂಬ ಸಫರ್ ಮಾಡ್ತಾ ಇರ್ತಾರೆ. ಅಂದರೆ ಯೂರಿನ್ ಲೀಕ್ ಆಗುವಂಥ ಸಮಸ್ಯೆಗಳು, ಮತ್ತು ಕೆಲವೊಂದು ಡ್ರೈನೆಸ್ ಆಫ್ ವೆಜೈನ, ಇಂಥ ಸಮಸ್ಯೆಗಳು. ಸೊ ಇವರಿಗೆಲ್ಲ ನಾವು ಈ ಕಾಸ್ಮೆಟಿಕ್ ಗೈನಕಾಲಜಿ ಅನ್ನೋ ಒಂದು ವಿಭಾಗದಲ್ಲಿ ಟ್ರೀಟ್ಮೆಂಟ್ ಮಾತ್ರ ಕೊಡಲಿಕ್ಕೆ ಆಗ್ತದೆ. ಸೊ ಹಾಗಾದರೆ ಯಾವ್ಯಾವ ಪ್ರಾಬ್ಲಮ್ಸ್ನ ನಾವಿಲ್ಲಿ ಕವರ್ ಮಾಡ್ತೇವೆ? ಇಲ್ಲಿ ಕವರ್ ಮಾಡ್ತಕ್ಕಂಥ ಪ್ರಾಬ್ಲಮ್ಗಳು, ಈಗ ಡೆಲಿವರಿ ಆದ ನಂತರ ಎಷ್ಟೊಂದು ಮಹಿಳೆಯರು ಏನ ತಮ್ಮ ಇಂಟಿಮೇಟ್ ಹೆಲ್ತ್ ಬಗ್ಗೆ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತಾರೆ. ಯಾವ ರೀತಿ ಸಮಸ್ಯೆಗಳು? ಸಮಸ್ಯೆಗಳು ಅಂದರೆ ಡೆಲಿವರಿ ಆದ ನಂತರ ಕೆಲವು ಹೆಣ್ಣು ಮಕ್ಕಳಲ್ಲಿ ಯೂರಿನ್ ಲೀಕ್ ಆಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ಕೆಮ್ಮದಾಗ, ಸ್ನೀಸ್ ಮಾಡಿದಾಗ they will leak urine. ಇಂಥ ಸಮಸ್ಯೆಗಳನ್ನ ಅವ್ರು ಹೇಳ್ಕೊಳ್ಳೋದಿಲ್ಲ. ಅವ್ರು ಅನ್ಕೋತಾರೆ ಇದೆಲ್ಲ ಎಲ್ಲರಿಗೂ ಆಗುವಂಥದ್ದೇ, ಇದಕ್ಕೆ ಏನು ಮಾಡ್ಲಿಕ್ಕಾಗೋದಿಲ್ಲ ಹಾಗೆ ಅನ್ಕೊಂಡಿರ್ತಾರೆ. ಬಟ್ ಹಾಗಲ್ಲ, ಇದಕ್ಕೂ ಕೂಡ ಟ್ರೀಟ್ಮೆಂಟ್ ಅವೈಲೇಬಲ್ ಇದೆ. ಹಾಗಾದರೆ ಯಾವ ಥರದ ಟ್ರೀಟ್ಮೆಂಟ್ ಅವೈಲೇಬಲ್ ಇದೆ? ಇದಕ್ಕೆ ಟ್ರೀಟ್ಮೆಂಟ್ ಅವೈಲಬಿಲಿಟಿ ಅಂದರೆ ಇದಕ್ಕೆ ಲೇಸರ್ ಟ್ರೀಟ್ಮೆಂಟ್ ಇದೆ, ಮತ್ತು ಪಿ ಆರ್ ಪಿ ಅನ್ನೋ ಇಂಜೆಕ್ಷನ್ಸ್ಗಳು ಬರುತ್ತೆ, ಹಾಗೆಯೇ ಕೆಲವೊಂದು ಎಕ್ಸಸೈಸಸ್ಗಳು ಕೂಡ ನಾವು ಹೇಳ್ಕೊಡ್ತೇವೆ. ಈ ಥರದ ಒಂದು ಡಿಫ್ರೆಂಟ್ ಮೊಡಾಲಿಟಿ ಆಫ್ ಟ್ರೀಟ್ಮೆಂಟಲ್ಲಿ ಸಿಂಪ್ಟಮ್ಸ್ನ ಇಂಪ್ರೂವ್ ಮಾಡಬಹುದು. ಸೊ ಹಾಗೆಯೇ ಮತ್ತೆ ಹೆಣ್ಣು ಮಕ್ಕಳು ಡೆಲಿವರಿ ಆದ ನಂತರ what they feel is vagina is lax ಅಂತ ಫೀಲ್ ಆಗ್ತಾ ಇರುತ್ತೆ. ಅಂದರೆ they won't feel ನಾವು ಮೊದಲಿನ ಥರ ಇಲ್ಲ, ನಮ್ಮ ದೇಹದಲ್ಲಿ ಏನೋ ಒಂದು ಬದಲಾವಣೆ ಆಗಿದೆ, ಅದು ನಮಗೆ ಕಂಫರ್ಟ್ ಕೊಡ್ತಾ ಇಲ್ಲ. ಹಾಗಾದರೆ ಅದನ್ನು ಹೇಗೆ ಸರಿ ಮಾಡ್ಕೋಬೇಕು? ಸೊ ಸರಿ ಮಾಡಲಿಕ್ಕೆ ಒಂದು ಆಪ್ಷನ್ ಇದೆ. ಅದು ಯಾವ ಥರದ ಆಪ್ಷನ್ನು? ಸೊ ಆಪ್ಷನ್ ನಮ್ಮಲ್ಲಿ ಇರೋದು ಹೇಗೆ ಅಂದರೆ, ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಚೇರ್ ಅಂತ. ಆ ಚೇರಲ್ಲಿ ಏನು ಮಾಡ್ತೇವೆ ನಾವು, ಎಕ್ಸಸೈಸಸ್, ಪೆಲ್ವಿಕ್ ಫ್ಲೋರ್ ಮಸಲ್ನ ಸ್ಟ್ರೆಂಥನಿಂಗ್ ಮಾಡಲಿಕ್ಕೆ ಎಕ್ಸಸೈಸ್ ಮಾಡ್ಲಿಕ್ಕೆ ಆಗ್ತದೆ. ಅದನ್ನು ಥರ್ಟಿ ಮಿನಿಟ್ಸ್ ತನಕ ಮಾಡಿಸ್ಲಿಕ್ಕೆ ಆಗ್ತದೆ. ಮತ್ತು ಹೇಗೆ ಮಾಡಬೇಕು ಅದು ಇನ್ಸ್ಟ್ರಕ್ಷನ್ಸ್ ಇರುತ್ತೆ, ಆ ಗೈಡೆನ್ಸ್ ಪ್ರಕಾರ ನಾವು ಹೇಳಿಕೊಡ್ತೇವೆ. ಅದನ್ನು ಮಾಡೋದ್ರಿಂದ ಪೆಲ್ವಿಕ್ ಫ್ಲೋರ್ ಮಸಲ್ಸ್ ಎಕ್ಸಸೈಸ್ ಆಗುತ್ತೆ ಮತ್ತು ಸ್ಟ್ರೆಂತ್ ಆಗುತ್ತೆ, you feel better. ಈಗ ಹೆಣ್ಣು ಮಕ್ಕಳಲ್ಲಿ ಪ್ರೌಢಾವಸ್ಥೆಯಿಂದ ಋತುಬಂಧದವರೆಗೆ ಅನೇಕ ಸಮಸ್ಯೆಗಳು ಬರುತ್ತೆ. ಪ್ರೌಢಾವಸ್ಥೆಯಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಅಂತಂದರೆ ಮೇನ್ಲಿ ಈಗ ಬ್ಲೀಡಿಂಗ್ ಪ್ರಾಬ್ಲಮ್ಗಳು, ಅಂದರೆ ಅತಿ ಹೆಚ್ಚು ರಕ್ತಸ್ರಾವ ಆಗುವುದು. ಈಗ ಪೀರಿಯಡ್ಸ್ ಬಂದಾಗ ಅತಿ ಹೆಚ್ಚು ರಕ್ತಸ್ರಾವ ಆಗುವುದು ಮೇನ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಅಂದರೆ ಓನ್ಲಿ ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಉತ್ಪತ್ತಿ ಆಗ್ತಾ ಇರುತ್ತೆ, ಹಾಗಾಗಿ ಅವರಿಗೆ ತುಂಬ ಹೆವಿ ಬ್ಲೀಡಿಂಗ್ ಹೋಗ್ತಾ ಇರುತ್ತೆ. ಅಂಥವ್ರು they need treatment. ಅಂದರೆ ಆ ಥರ ಇದ್ದ ಸಮಸ್ಯೆಗಳಲ್ಲಿ ನಾವು ಟ್ರೀಟ್ಮೆಂಟ್ ಕೊಡಲೇಬೇಕಾಗ್ತದೆ. ಮತ್ತು ಇಂದ ರಿಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿ ರಿಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲೂ ಕೂಡ ಎಷ್ಟೊಂದು ಹೆಣ್ಣು ಮಕ್ಕಳು ತುಂಬಾ ಹೆವಿ ಬ್ಲೀಡಿಂಗಿನ ಸಮಸ್ಯೆಗಳಿಂದ ಮತ್ತು ತುಂಬ ಹೊಟ್ಟೆ ನೋವಿನ ಸಮಸ್ಯೆಗಳಿಂದ ಸಫರ್ ಆಗ್ತಾ ಇರ್ತಾರೆ. ಅದಕ್ಕೆ ತುಂಬ ವಿಧ ವಿಧವಾದ ಕಾರಣಗಳಿರುತ್ತೆ, ಲೈಕ್ ಫೈಬ್ರಾಯ್ಡ್ಸ್ ಆಗಿರಬಹುದು, ಎಂಡೋಮೆಟ್ರಿಯೋಸಿಸ್ ಆಗಿರಬಹುದು, ಇನ್ನು ವಿ ಬೇರೆ ಬೇರೆ ಕಾರಣಗಳಿರುತ್ತೆ. ಈ ಥರ ಯಾವುದೇ ರೀತಿಯಾದ ಪೀರಿಯಡ್ಸ್ಗೆ ಸಂಬಂಧಪಟ್ಟ ಸಮಸ್ಯೆಗಳು ಅಂದರೆ ಈಗೇನು ನಾರ್ಮಲ್ ಅಂದರೆ twenty one days to thirty five days period ಅಲ್ಲದೇನೆ ಹೆಚ್ಚಾಗತ್ತೆ ಅಥವಾ ಅತಿಯಾಗಿ ಏಳು ದಿವಸ ದಿವಸದಕ್ಕಿಂತ ಹೆಚ್ಚಾಗಿ ಬ್ಲೀಡಿಂಗ್ ಹೋಗುತ್ತೆ, ಇದು ಅಬ್ನಾರ್ಮಲ್ಲು. ಇಂಥ ಸಮಸ್ಯೆ ಇರುವವರು ನಮ್ಮ ಗೈನಕಾಲಜಿಸ್ಟ್ನ ಅಪ್ರೋಚ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಇಲ್ಲದೆ ಹೋದರೆ ಅವ್ರಿಗೆ ಅತಿಯಾದ ರಕ್ತಸ್ರಾವದಿಂದ ರಕ್ತಹೀನತೆ ಅಂದರೆ ಅನೀಮಿಯಾ ಸಫರ್ ಆಗಿಬಿಟ್ಟು ತುಂಬಾ ಎವ್ರಿ ಡೇ ಲೈಫ್ಗೂ ಕೂಡ ಪ್ರಾಬ್ಲಮ್ಸ್ಗಳು ಬರಬಹುದು. ಇನ್ನು ಋತುಬಂಧದ ನಂತರ ಅಂದರೆ ಪೋಸ್ಟ್ ಮೆನಪಾಸಲ್ ಪೋಸ್ಟ್ ಮೆನಪಾಸಲಲ್ಲೂ ಕೂಡ ಹೀಗೇನೆ ಮುನ್ ಅಂದರೆ ನಿಲ್ಲೋದಕ್ಕೂ ಟೈಮಲ್ಲಿ ಬಂದಾಗ ಹಾರ್ಮೋನ್ ಇಂಬ್ಯಾಲೆನ್ಸು ತುಂಬ ಕಾಮನ್ ಆಗುತ್ತೆ. ಆಗಲೂ ಕೂಡ ಮೆನಿ ಪೀಪಲ್ ಏನು ಮಾಡ್ತಾರೆ, ಅವರಿಗೆ ಹೆವಿ ಬ್ಲೀಡಿಂಗಿನ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಅಂಥವ್ರಿಗೂ ಕೂಡ ನಾವು ಬೇರೆ ಲೈಕ್ ಕಾಸ್ಗಳು ಲೈಕ್ ಫೈಬ್ರಾಯ್ಡ್ಸು ಅಥವಾ ಇನ್ನು ಲೈಕ್ ಥಿಕ್ ಅಂಡ್ ಎಂಡೋಮೆಟ್ರಿಯಮ್ ಇಂಥ ಅನೇಕ ಸಮಸ್ಯೆಗಳನ್ನ ರೂಲ್ ಔಟ್ ಮಾಡಿ ಯಾವುದೂ ಇಲ್ಲ ಅಂದರೆ ನಾವು ಹಾರ್ಮೋನ್ಗಳ ಟ್ರೀಟ್ಮೆಂಟ್ ಮೂಲಕ ಅದನ್ನು ಸರಿಪಡಿಸ್ತೇವೆ. ಸೊ ಈ ಒಂದು ಡಿಫರೆಂಟ್ ಸ್ಟೇಜ್ ಆಫ್ ಲೈಫಲ್ಲಿ ಹೆಣ್ಣು ಮಕ್ಕಳು ಈ ಹಾರ್ಮೋನ್ಗಳಿಂದ ಸಫರ್ ಮಾಡ್ತಾ ಇರ್ತಾರೆ. ಅದಕ್ಕೆಲ್ಲ ಸಿಂಪಲ್ ಟ್ರೀಟ್ಮೆಂಟ್ಗಳೇ ಸೊಲ್ಯೂಷನ್ ಆಗಿರುತ್ತೆ. ಆದರೆ ರೈಟ್ ಟೈಮಲ್ಲಿ ಬರೋದು ಬಹಳ important rather than suffering. So ಈ ಒಂದು ಅವಕಾಶವನ್ನು ಪ್ರತಿಯೊಬ್ಬರು ಕೂಡ ಉಪಯೋಗಿಸ್ಕೋಬೇಕು. ದಯವಿಟ್ಟು ನಿಮ್ಮ ಹೆಲ್ತ್ನ ನೆಗ್ಲೆಕ್ಟ್ ಮಾಡಬೇಡಿ, ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಪ್ರತಿಯೊಬ್ಬರು ಅವರ ಹೆಣ್ಣು ಮಕ್ಕಳ ಕಂಪ್ಲೀಟ್ ಆರೈಕೆ ಮಾಡ್ಕೋಬೇಕು. Thank you.